ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ಕಮ್ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿನೂ ನಡೀತಾ ಇತ್ತು, ಸಿಕ್ಕಾಪಟ್ಟೆ ಒತ್ತಡದಲ್ಲಿದ್ರಿ, ತುಂಬ ಪ್ರೆಷರ್ ಇತ್ತು. ಗುರು ಕೂಡ ಹನ್ನೆರಡನೇ ಮನೆ ವ್ಯಯಭಾವದಲ್ಲಿತ್ತು. ಹಾಗಾಗಿ ನಿಮಗೆ ಓವರ್ ಆಲ್ ಆಗಿ ಲಾಸ್ಟ್ ಎರಡು ವರ್ಷದಿಂದ ಅನಾನುಕೂಲನೇ ಜಾಸ್ತಿ ನೋಡಿದ್ರಿ. ಬಟ್ ಈಗ ಗುರು ನಿಮ್ಮ ರಾಶಿಯಲ್ಲೇ ಉಚ್ಚ ಸ್ಥಿತಿಲಿದೆ, ಒಳ್ಳೆ ಪೊಸಿಷನ್ ಬಂದು ಕೂತಿದೆ. ಗುರು ನಿಮಗೆ ನೋಡಿ ಭಾಗ್ಯಾಧಿಪತಿ ಆಗ್ತಾನೆ, ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿ ಆಗ್ತಾನೆ ಕರ್ಕಾಟಕ ರಾಶಿಯವರಿಗೆ. ಭಾಗ್ಯಾಧಿಪತಿ ಯಾವಾಗ ನಿಮ್ಮ ರಾಶಿಗೆ ಬಂದರೆ ಆರೋಗ್ಯ ವೃದ್ಧಿ, ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ಮನಸ್ಸಿಗೆ ಹೊಸ ಉತ್ಸಾಹ ಉಲ್ಲಾಸ ರೀಸ್ಟಾರ್ಟ್ ಮಾಡೋಕ್ಕೆ ಒಳ್ಳೆ ಸದುಪಯೋಗ ಮಾಡ್ಕೋಬೇಕು ಈ ನವೆಂಬರ್ನ. ಯಾಕಂದರೆ ಈ ತಿಂಗಳಲ್ಲಿ ನಿಮಗೆ ಗುರು ಉಚ್ಚ ಸ್ಥಾನದಲ್ಲಿದ್ದು ನಿಮಗೆ ಒಳ್ಳೆ ಬಲ ಕೊಡ್ತಾನೆ, ಗುರು ಆಶೀರ್ವಾದ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ಕರ್ಕಾಟಕ ರಾಶಿಯವರು ರೀಸ್ಟಾರ್ಟ್ ಮಾಡಿ ತುಂಬ ಬ್ಯೂಟಿಫುಲ್ ಮಂತ್ ಇದು, ನಿಮಗೆ ಅಡ್ವಾಂಟೇಜ್ ಉಪಯೋಗಿಸ್ಕೋಬೇಕು, ಅದನ್ನು ಅನುಕೂಲಕರವಾಗಿ ಉಪಯೋಗಿಸ್ಕೋಬೇಕು. ಯಾಕಂದರೆ ದೃಷ್ಟಿ ನೋಡಿ ವೃಶ್ಚಿಕ ರಾಶಿ ಮೇಲೆ ಬೀಳ್ತಾ ಇದೆ ಅಂತಂದರೆ ನಿಮಗೆ ಪಂಚಮದ ಮೇಲೆ ದೃಷ್ಟಿ ಬಿತ್ತು, ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ. ಯಾವಾಗ ನಮಗೆ ಬುಧ ಅಲ್ಲೇ ಇದೆ, ಕುಜ ಅಲ್ಲೇ ಇದೆ, ಸೂರ್ಯ ಕೂಡ ಅಲ್ಲೇ ಬರುತ್ತೆ ನವೆಂಬರ್ ಎರಡನೇ ಭಾಗದಲ್ಲಿ. ನಾಲ್ಕನೇ ಮನೆ ಐದನೇ ಮನೆಯಲ್ಲಿ ಯಾವಾಗ ನಮಗೆ ಕುಜ ಸಂಚಾರ ಮಾಡ್ತಾನೋ ನೋಡಿ, ವಿದ್ಯಾಭ್ಯಾಸದಲ್ಲಿ ಅದರಲ್ಲೂ ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ.
ಹೈಯರ್ ಎಜುಕೇಷನ್ ಚೆನ್ನಾಗಿದೆ. ಆದರೆ ಬುಧ ಐದನೇ ಭಾವದಲ್ಲಿ ಅಂಥ ಕಂಫರ್ಟಬಲ್ ರಿಸಲ್ಟ್ ಕೊಡಲ್ಲ. ಯಾಕಂದ್ರೆ ನಿಮಗೆ ಮೂರು ಹನ್ನೆರಡನೇ ಮನೆ ಅಧಿಪತಿ ಐದರಲ್ಲಿರೋದ್ರಿಂದ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ನಿರಾಸೆ ಕೊಟ್ಟುಬಿಡುತ್ತೆ. ಸೊ ಅದರಿಂದ ಪ್ರೀತಿ ಪ್ರೇಮ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಬಟ್ ಶುಕ್ರ ಚೆನ್ನಾಗಿದೆ. ಶುಕ್ರ ನಿಮಗೆ ನಾಲ್ಕನೇ ಭಾವದಲ್ಲಿರೋದ್ರಿಂದ ಫ್ಲ್ಯಾಟ್ಗೆ ವೆಹಿಕಲ್ ತಗೋತೀನಿ ಅಂತಂದರೆ, ಯಾಕಂದರೆ ಸ್ವಸ್ಥಾನದಲ್ಲಿದೆ. ಸೊ ಫ್ಲ್ಯಾಟ್ಗಾಗಲಿ ವೆಹಿಕಲ್ಗಾಗಲಿ ಹಣಕಾಸುಗಾಗಲಿ ಸಮೃದ್ಧಿಗೆ ಚೆನ್ನಾಗಿದೆ. ಬಟ್ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಎಚ್ಚರಿಕೆ ವಹಿಸಬೇಕು. ನಮಗೆ ಪ್ರೀತಿ ಪ್ರೇಮ ಸಾಮರಸ್ಯ ಬಿಟ್ಟರೆ ಹಣಕಾಸುಗೆ, ಸಮೃದ್ಧಿಗೆ, ಫ್ಲ್ಯಾಟು, ಮನೆ ಇಂಥ ವಿಷಯಗಳಿಗೆ ಶುಕ್ರ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟುಬಿಡುತ್ತೆ. ಇಲ್ಲಿ ಬುಧಂಗೆ ಪರಿಹಾರ ಬೇಕು. ಪಂಚಮ ಬುಧ, ಅದಕ್ಕೆ ಪರಿಹಾರ ಬೇಕು. ಮೂರು ಹನ್ನೆರಡರಿಂದ ಅನಾವಶ್ಯಕ ತಿರುಗಾಟ ಕೊಟ್ಟುಬಿಡುತ್ತೆ. ಸೊ ಅದು ನಮಗೆ ಸ್ವಲ್ಪ ಡೌಟ್ ಕ್ರಿಯೇಟ್ ಮಾಡಿಬಿಡುತ್ತೆ, ಸ್ವಲ್ಪ ಅವಮಾನ ಅಪಮಾನಗಳು ಕೊಟ್ಟುಬಿಡುತ್ತೆ. ಹಾಗಾಗಿ ಬುಧನಿಗೆ ಪರಿಹಾರ ಬೇಕು. ನೀವು ದಯವಿಟ್ಟು ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಇಲ್ಲಾಂದರೆ ರಾಮರಕ್ಷಾ ಸ್ತೋತ್ರ ಹೇಳ್ಕೊ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಇದು ಹೇಳ್ಕೊತಾ ಇದ್ರು ಕೂಡ ಬುಧ ಪರಿಹಾರ ಆಗುತ್ತೆ. ಹಸಿರು ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ಕೂಡ, ನಿಮ್ಮ ಸೋದರ ಮಾವನಿಗೆ ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಬುಧ ಪರಿಹಾರ ಆಗುತ್ತೆ. ಬುಧ ಒಂದ್ಬಿಟ್ರೆ ಇನ್ನು ಮಿಕ್ಕಿದ ಎಲ್ಲ ಪ್ಲಾನೆಟರಿ ಪೊಸಿಷನ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾಲ್ಕನೇ ಮನೆಯಲ್ಲಿ ಸೂರ್ಯ ಕೂಡ ನೀಚನಾಗಿದ್ದರು ಮೊದಲನೇ ಐದನೇ ದಿವಸದಲ್ಲಿ ನಾಲ್ಕನೇ ಭಾವದಲ್ಲಿ ನ್ಯೂಟ್ರಲ್ ರಿಸಲ್ಟ್ ಕೊಡುತ್ತೆ. ನೋಡಿ, ನವೆಂಬರ್ ಎರಡನೇ ಭಾಗದಲ್ಲಿ ಅದು ವೃಶ್ಚಿಕ ರಾಶಿಗೆ ಹೋಗುತ್ತೆ. ಅಲ್ಲಿ ಕುಜನೊಂದಿಗೆ ಒಳ್ಳೆ ಫಲ ಕೊಡುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬುಧ ಪರಿಹಾರ ಒಂದು ಮಾಡ್ಕೋಬೇಕಾಗುತ್ತೆ. ಮತ್ತೆ ಅಷ್ಟಮದಲ್ಲಿ ರಾಹು ಇದೆ. ಸೊ ಆಕಸ್ಮಿಕವಾಗಿ ಏನಾದರೂ ಒಂದು ದುಃಖ ಕೊಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ರಾಹು ಪರಿಹಾರ ಅನ್ನೋ ಅಗತ್ಯ ಇದೆ. ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಉದ್ದಿನ ಬೇಳೆಯಲ್ಲಿ ಮಾಡಿದಂಥ ಉದ್ದಿನೊಡೆ ಸ್ನೇಹಿತರಿಗೆ ಕೊಡಿಸೋದ್ರಿಂದ ಖಂಡಿತ ನಿಮಗೆ ರಾಹು ಪರಿಹಾರ ಆಗುತ್ತೆ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳ್ಳಿ. ಎರಡನೇ ಮನೆಯಲ್ಲಿ ಕೇತು ಇದ್ದಾಗ ಏನಾಗುತ್ತೆ, ಹಣಕಾಸು ನಿಲ್ಲದ ಕಷ್ಟ, ಕುಟುಂಬದಲ್ಲಿ ಏನಾದರೂ ನೀರಸ ವಾತಾವರಣ, ಡಿಟ್ಯಾಚ್ಮೆಂಟು, ಪತಿ ಪತ್ನಿಯಲ್ಲಿ ಜಾಸ್ತಿ ಮಾತಾಡೋದು ಕಡಿಮೆ ಆಗ್ಬಿಟ್ಟಿರುತ್ತೆ, ಒಂಥರ ನೆಮ್ಮದಿ ಕಡಿಮೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಈ ಗುರು ಬಂದಿದೆ, ಹೊಸ ಉತ್ಸಾಹ ಕೊಡುತ್ತೆ. ಸೊ ಹಾಗಾಗಿ ಕೇತು ಒಂದು ರೆಮಿಡಿ, ಬೀದಿ ನಾಯಿಗೆ ಆಹಾರ ಕೊಡಿ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊತಾ ಇರಿ. ಬೀದಿ ನಾಯಿಗೆ ಆಹಾರ ಕೊಡಿ, ಮೂಲಂಗಿ ದಾನ ಕೊಡಿ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ, ಯಾವ್ದಾರ ಒಂದು ಪರಿಹಾರ ಮಾಡಿದ್ರು ಕೂಡ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಮಿಥುನ ರಾಶಿಗೆ ಈ ನವೆಂಬರ್ ಮಾಸ ಅಧಿಕ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮಗೆ ಈಗ ಪರಿಹಾರಗಳು ಹೇಳ್ಕೊಂಡ್ರೆ, ಬುಧ ಒಂದು ಪರಿಹಾರ, ಕೇತು ರಾಹು ಪರಿಹಾರ ಮಾಡ್ಕೊಂಡ್ರೆ ಮಿಕ್ಕಿದ ಗ್ರಹಗತಿಗಳು ನಿಮ್ಮ ಅನುಕೂಲವಾಗಿದೆ. ನಿಮಗೆ ನವೆಂಬರ್ ಮಾಸ ಅಕ್ಟೋಬರ್ಗಿಂತ ಜಾಸ್ತಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.